ಮನೆಯೊಂದು ಮೂರು ಬಾಗಿಲು ಎಂಬಂತಾಗಿರುವ ಮಡಿಕೇರಿ ನಗರಸಭೆಯಲ್ಲಿ ಮುಂದಿನ ಅಧ್ಯಕ್ಷರು ಯಾರಾಗಲಿದ್ದಾರೆ ಎಂಬ ಕುತೂಹಲಕ್ಕೆ ಇದೇ 28ರಂದು ಖಡಕ್ ಉತ್ತರ ಸಿಗಲಿದೆ. ಮಂಜುಳಾ ಮತ್ತು ಅನಿತಾ ಪೂವಯ್ಯ ಹೊರತುಪಡಿಸಿ ಉಳಿದವರೆಲ್ಲರೂ ಅಧ್ಯಕ್ಷ ಗಾದಿಗಾಗಿ ತಮ್ಮದೇ ಪ್ರಯತ್ನದಲ್ಲಿದ್ದಾರೆ. ಈ ರೇಸಿನಲ್ಲಿ ಮುಂಚೂಣಿಯಲ್ಲಿ ಇರುವವರು ಕ್ರಮವಾಗಿ ಉಷಾ ಕಾವೇರಪ್ಪ, ಸವಿತಾ ರಾಕೇಶ್, ಶ್ವೇತಾ ಪ್ರಶಾಂತ್, ಶಾರದಾ ನಾಗರಾಜ್, ಸಬಿತಾ, ಕಲಾವತಿ ಹಾಗೂ ಚಿತ್ರಾವತಿ. ಇದಿಷ್ಟೇ ಅಲ್ಲ, ಇವರೊಂದಿಗೆ ಎಸ್ಡಿಪಿಐನ ಮೇರಿ ವೇಗಸ್ ಹಾಗೂ ನೀಮಾ ಅರ್ಷದ್ ಕೂಡ ರೇಸಿಗೆ ಸಜ್ಜಾಗಿದ್ದಾರೆ. ಅನಿತಾ ಪೂವಯ್ಯ ಈಗಾಗಲೇ ಅಧ್ಯಕ್ಷ ಹುದ್ದೆಯನ್ನು ಅನುಭವಿಸಿದವರು. ತಮ್ಮ ಅವಧಿಯಲ್ಲಿ ಯಾವುದೇ ಸಾರ್ವಜನಿಕ ಸ್ಪಂದನೆ ಇಲ್ಲದೆ, ಪಕ್ಷದ ಕಾರ್ಯಕರ್ತರನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಅಸಮರ್ಥ ಅಧ್ಯಕ್ಷರು ಎಂದು ಸಾರ್ವಜನಿಕ ವಲಯ ಮತ್ತು ಪಕ್ಷದ ವೇದಿಕೆಯಲ್ಲೂ ಅಪವಾದ ಹೊತ್ತಿರುವ ಅನಿತಾ ಪೂವಯ್ಯ ಅವರನ್ನ ಮತ್ತೊಮ್ಮೆ ಅಧ್ಯಕ್ಷ ಗಾದಿಯಲ್ಲಿ ಕೂರಿಸಲು ಪಕ್ಷ ಸುತಾರಾಂ ತಯಾರಿಲ್ಲ. ಮೀಸಲಾತಿ ಪ್ರಕಾರ ಮಂಜುಳಾ ಅವರು ಅರ್ಹರಾಗಿದ್ದರೂ ತಾನು ಆಸಕ್ತಿ ಹೊಂದಿಲ್ಲ ಎಂದು ಅವರು ಒಡನಾಡಿಗಳೊಂದಿಗೆ ಹೇಳಿಕೊಂಡಿದ್ದಾರೆ. ಶ್ವೇತಾ ಪ್ರಶಾಂತ್ ಅವರಿಗೂ ಪಕ್ಷದಿಂದ ಬೆಂಬಲ ಸಿಗುವುದು ಅನುಮಾನ. ಹಾಗೆಯೇ ಉಪಾಧ್ಯಕ್ಷರಾಗಿ ಒಂದು ಅವಧಿಯಲ್ಲಿ ಕೆಲಸ ಮಾಡಿರುವ ಸವಿತಾ ರಾಕೇಶ್ ಅವರಿಗೂ ಅಧ್ಯಕ್ಷ ಸ್ಥಾನ ಸಿಗುವ ಸಾಧ್ಯತೆಗಳು ತೀರಾ ಕಡಿಮೆ. ಉಳಿದಂತೆ ಉಷಾ ಕಾವೇರಪ್ಪ, ಶಾರದಾ ನಾಗರಾಜ್, ಕಲಾವತಿ, ಚಿತ್ರಾವತಿ, ಸಬಿತಾ ಇವರುಗಳ ಹೆಸರುಗಳು ಅಲ್ಲಲ್ಲಿ ಕೇಳಿಬರುತ್ತಿದೆ. ಕಳೆದ 2.5 ವರ್ಷಗಳಲ್ಲಿ ಕೌನ್ಸಿಲ್ ಹುದ್ದೆಯನ್ನು ಹೇಗೆ ನಿಭಾಯಿಸಿದರು ಎಂಬ ಮಾನದಂಡದ ಆಧಾರದಲ್ಲಿ ವರಿಷ್ಠರು ಅಧ್ಯಕ್ಷ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವ ಸಾಧ್ಯತೆ ಇದೆ. ಏಕೆಂದರೆ ಕಳೆದ ಅವಧಿಯಲ್ಲಿ ಆಡಳಿತ ಮಂಡಳಿ ಯಾವುದನ್ನು ಮಾಡದೆ ಹೆಸರು ಕೆಡಿಸಿಕೊಂಡಿದೆ. ಮುಂದೆ ಕೂಡ ನಗರಸಭೆಯಿಂದ ಜನರಿಗೆ ಅನುಕೂಲವಾಗದಿದ್ದರೆ ಪಕ್ಷಕ್ಕೆ ಹಿನ್ನಡೆ ಆಗಬಹುದು ಎಂಬ ಭಯದಿಂದ ಈ ಬಗ್ಗೆ ಪಕ್ಷದ ವೇದಿಕೆಯಲ್ಲಿ ಗಂಭೀರ ಚರ್ಚೆ ನಡೆದಿದೆ ಎನ್ನಲಾಗಿದೆ. ನಗರಸಭಾ ಚುನಾವಣಾ ರೇಸಿನಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂದೇ ಭಾವಿಸಲಾಗಿದ್ದ ಕೆಎಂ ಅಪ್ಪಣ್ಣ ಕೊನೆಯ ಗಳಿಗೆಯಲ್ಲಿ ತಾವು ಕೂಡ ಆಕಾಂಕ್ಷಿಗಳು ಎಂಬುದನ್ನು ಬಹಿರಂಗಗೊಳಿಸಿದ್ದಾರೆ. ಅಪ್ಪಣ್ಣ ಬೆನ್ನಿಗೆ ಎಸ್ಸಿ ಸತೀಶ್ ನಿಂತಿದ್ದಾರೆ. ಇವರಿಬ್ಬರೂ ಸೇರಿ ಶಾರದಾ ನಾಗರಾಜ್ಗೆ ಅಧ್ಯಕ್ಷ ಪಟ್ಟ ಕಟ್ಟುವ ಒಲವು ತೋರಿಸಿದರೆ ರಾಜಕೀಯ ಚಿತ್ರಣವೇ ಬದಲಾಗುವ ಸಾಧ್ಯತೆ ಇದೆ. ಕಾಂಗ್ರೆಸ್ನ ರಾಜೇಶ್ ಯಲ್ಲಪ್ಪ ಸೇರಿದಂತೆ ಬಿಜೆಪಿಯ ಬಹಳಷ್ಟು ಸದಸ್ಯರು ಉಷಾ ಕಾವೇರಪ್ಪ ಬೆಂಬಲಕ್ಕೆ ನಿಂತಿದ್ದಾರೆ ಎಂಬ ಸುದ್ದಿ ಹರಿದಾಡುತ್ತಿದೆ. ಸೌಮ್ಯ ಸ್ವಭಾವದ ಉಷಾ ಕಾವೇರಪ್ಪ ಆಡಳಿತ ನಿರ್ವಹಣೆಯಲ್ಲಿ ಯಶಸ್ವಿಯಾಗಬಹುದು ಎಂಬುದು ಬಹುತೇಕರ ಅಭಿಪ್ರಾಯ. ಉಪಾಧ್ಯಕ್ಷ ಸ್ಥಾನಕ್ಕೆ ಕೆಎಸ್ ರಮೇಶ್ ಮತ್ತು ಮಹೇಶ್ ಚೈನಿ ನಡುವೆ ಬಿಗ್ ಫೈಟ್ ಇದ್ದೇ ಇದೆ. 3 ಬಾರಿ ಕೌನ್ಸಿಲರ್ ಆಗಿದ್ದ ಮತ್ತು ಪಕ್ಷದ ಹಿರಿಯ ಕಾರ್ಯಕರ್ತನಾಗಿರುವ ತನಗೆ ಅವಕಾಶ ಸಿಗಲಿದೆ ಎಂಬುದು ರಮೇಶ್ ವಾದವಾದರೆ, ಮಹೇಶ್ ಚೈನಿಯ ಆತ್ಮವಿಶ್ವಾಸವೇ ಬೇರೆ. ಪಕ್ಷದಲ್ಲಿ ಸ್ಥಾನ ಗಿಟ್ಟಿಸಿಕೊಂಡು ಹಿರಿಯರನ್ನು ವಿಶ್ವಾಸಕ್ಕೆ ಪಡೆದು ಎಲ್ಲೂ ಕೂಡ ಅಪಸ್ವರಕ್ಕೆ ಆಸ್ಪದ ನೀಡದೆ ತಮ್ಮಷ್ಟಕ್ಕೆ ತಾವಿರುವ ಮಹೇಶ್ ಚೈನಿ ಈ ಬಾರಿ ತಮಗೆ ಉಪಾಧ್ಯಕ್ಷ ಪಟ್ಟ ಕಟ್ಟಿಟ್ಟ ಬುತ್ತಿ ಎಂದೇ ನಂಬಿದ್ದಾರೆ. ಇದರೊಂದಿಗೆ ಅರುಣ್ ಶೆಟ್ಟಿ ಅವರ ಚಟುವಟಿಕೆಯೂ ಕೌತುಕವಾಗಿದೆ. ಉಷಾ ಕಾವೇರಪ್ಪ ಅವರಿಗೆ ಅಧ್ಯಕ್ಷ ಸ್ಥಾನ ಮತ್ತು ಮಹೇಶ್ ಚೈನಿಗೆ ಉಪಾಧ್ಯಕ್ಷ ಪಟ್ಟ ಕಟ್ಟಿ ತಾವು ಸ್ಥಾಯಿ ಸಮಿತಿ ಕುರ್ಚಿಯಲ್ಲಿ ಕೂರಲು ಅಣಿಯಾಗಿದ್ದಾರೆ ಅರುಣ್ ಶೆಟ್ಟಿ. ಒಂದು ವೇಳೆ ಉಪಾಧ್ಯಕ್ಷ ಸ್ಥಾನ ಕೆಎಸ್ ರಮೇಶ್ ಪಾಲಾದರೆ ಅಧ್ಯಕ್ಷರಾಗುವವರು ಯಾರು?
ಉತ್ತರ ಸ್ಪಷ್ಟ. ಕಲಾವತಿ, ಚಿತ್ರಾವತಿ, ಶಾರದಾ ನಾಗರಾಜ್ ಅಥವಾ ಸಬಿತಾ. ಯಾವುದೇ ಸ್ಥಾನಕ್ಕೆ ಅವಿರೋಧ ಆಯ್ಕೆ ಆಗಬಾರದು ಎಂಬ ಕಾರಣಕ್ಕಾಗಿ ಇತ್ತ ಎಸ್ಡಿಪಿಐ ತೆರೆಮರೆಯ ಕಸರತ್ತಿನಲ್ಲಿ ತೊಡಗಿದೆ. ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಲು ಪಕ್ಷ ನಿರ್ಧರಿಸಿದೆ. ಈ ಸನ್ನಿವೇಶ ಎದುರಾದರೆ ಬಿಜೆಪಿ ವರಿಷ್ಠರು ಕೌನ್ಸಿಲರ್ಗಳಿಗೆ ವಿಪ್ ಜಾರಿ ಮಾಡುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಈ ಚುನಾವಣೆಯಲ್ಲಿ ಜಾತಿ ರಾಜಕೀಯ ಕೆಲಸ ಮಾಡುತ್ತಿದೆಯೇ? ವಿಶ್ವಸನೀಯ ಮೂಲಗಳ ಪ್ರಕಾರ ಈ ಅಭಿಪ್ರಾಯ ಸರಿಯಿದೆ. ಒಟ್ಟಾರೆಯಾಗಿ ಹೇಳಬೇಕೆಂದರೆ ನಗರಸಭಾ ಸದಸ್ಯರು ರಾಜಕೀಯ ಕಸರತ್ತಿನಲ್ಲಿ ಬ್ಯುಸಿಯಾಗಿದ್ದಾರೆ. ಅಧಿಕಾರಕ್ಕಾಗಿ ಕಾತರಿಸುತ್ತಿದ್ದಾರೆ. ಈವರೆಗೂ ಕಾಲಹರಣದಲ್ಲಿ ತೊಡಗಿ ಜನರನ್ನು ಮರೆತಿದ್ದ ಚುನಾಯಿತ ಪ್ರತಿನಿಧಿಗಳಿಗೆ ಮತ್ತೊಮ್ಮೆ ಚುನಾವಣೆ ಎದುರಿಸುವ ಸವಾಲು ಎದುರಾಗಿದೆ.